ಹಾಯ್ ಗೆಳೆಯರೇ ಗೆಳೆಯರೇ ಈ ವಿಡಿಯೋದಲ್ಲಿ ಒಂದು Kubota M U double five zero two ಇದೊಂದು ಟ್ಯಾಕ್ಟ್ರ, ಮತ್ತೊಂದು Swaraj eight double five F E ಇದೊಂದು ಎರಡು ಟ್ಯಾಕ್ಟ್ರ ಸೆಕೆಂಡ್ ಹ್ಯಾಂಡ ಮಾರಾಟಕ್ಕಿವೆ. ಈ ಎರಡು ಥರದ್ದು ನಿಮ್ಗೆ ಈ ವಿಡಿಯೋದಾಗ ಅದ್ರ ಮಾಡಲ ಮತ್ತು ರೇಟ, ಲೊಕೇಶನ, ಎಷ್ಟು ಅವರ್ಸ್ ಕೆಲಸ ಮಾಡ್ಯಾವ, ಮತ್ತು ಎರಡು tractor power steering, oil brake, oil clutch ಅದಾವಿಲ್ಲೋ, ಹುಡ್ಡ ಬಂಪರ್ ಅದಾವಿಲ್ಲೋ, ಟೈರ್ ಕಂಡೀಷನ್ ಅದಾವಿಲ್ಲೋ, ಮತ್ತು ಎಷ್ಟನೇ ಓನರ್ ಯೂಸ್ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಮಾಹಿತಿ, ಮತ್ತು ಅದ್ರ ಲೊಕೇಶನ, ಏಜೆಂಟ್ರ ಮೊಬೈಲ್ ನಂಬರ, ಈ ಮಾಹಿತಿ ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಾಕ ಪ್ರಯತ್ನ ಮಾಡ್ತೀನಿ. ನಮ್ಮ ವಿಡಿಯೋ ನೀವು ಯಾರು ಯೂಟ್ಯೂಬ್ನ್ಯಾಗ ಹೊಸಬ್ರ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಸ್ಕಿಪ್ ಮಾಡಿ ವಿಡಿಯೋ ನೋಡಿದ್ರೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ. ಹಾಗೆ ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋ ನಿಮಗೆ ಡೌಟ್ ಅನಿಸಿದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮಗೆ ತಿಳ್ಸಾಕ ಗೆಳೆಯರೇ ಪ್ರಯತ್ನ ಮಾಡ್ತೀವಿ. ಮತ್ತಿಂಥ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಹಾಗಾದರೆ ಬನ್ನಿ ಗೆಳೆಯರೇ, ಫಸ್ಟ್ ಯಾವುದಪ್ಪ ಅಂದ್ರೆ Kubota M U double five zero two ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಅಷ್ಟು ಮಾರಾಟಕ್ಕಿದೆ. ಇದ್ರದ ಮಾಡಲ ಎರಡು ಸಾವಿರದ ಇಪ್ಪತ್ತೆರಡು ಐತಿ. Kubota tractor ಗೆಳೆಯರೇ ಮಾಡಲ ಎರಡು ಸಾವಿರದ ಇಪ್ಪತ್ತೆರಡು ಐತಿ. ಮತ್ತು ಈ ಟ್ರ್ಯಾಕ್ಟ್ರ ಐವತ್ತೆರಡು ಎಚ್ ಪಿ ಬರ್ತೈತಿ. ಆಮೇಲೆ ಒಂದು ಸಾವಿರದ ಮೂರುನೂರ ಐವತ್ತು ತಾಸು ಅಷ್ಟೇ ಈ ಗಾಡಿ ಕೆಲಸ ಮಾಡೈತಿ. ಪವರ್ ಸ್ಟೇರಿಂಗ್ ಐತಿ, ಆಲ್ ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ. ಆಯಿಲ್ ಬ್ರೇಕ್, ಆಯಿಲ್ ಕ್ಲೇಜ ಬರ್ತೈತಿ. ಮತ್ತು ಇದು ಕುಬೋಟ ಟ್ರ್ಯಾಕ್ಟ್ರಕ್ಕೆ ತೇರದಾಳ ಹುಡ್ಡ ಬಂಪರ್ ಹಾಕ್ಸಿವಿ ಅಂತ ಹೇಳ್ಯಾರ ಏಜೆಂಟ್ರ. ಈ ಟ್ರ್ಯಾಕ್ಟ್ರಿದ ಲೊಕೇಶನ್ ಬಿಜಾಪುರ ಅಂತ. ಮತ್ತು ನೀವು ತೊಗೊಳೋರ್ದ್ರ ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ತೊಗೊಳೋರ್ದ್ರ ಯಾವುದೇ ರೀತಿ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಕುಬೋಟಾದ ಫೈನಲ್ ರೇಟ ಏನು ಹೇಳ್ಯಾರಪ್ಪ ಅಂದ್ರೆ ಇಪ್ ಎರಡು ಸಾವಿರದ ಇಪ್ಪತ್ತೆರಡು ಮಾಡಲ್ ಐತಿ, ಐವತ್ತೆರಡು ಎಚ್ ಪಿ ಬರ್ತೈತಿ. ಪ್ರೈಸ್ ಹೇಳ್ಯಾರ ಏಳುವರೆ ಲಕ್ಷ ರೂಪಾಯಿ ಹೇಳ್ಯಾರ, ಏಳು ಲಕ್ಷದ ಐವತ್ತು ಸಾವಿರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಇನ್ನೊಂದು ಯಾವುದಪ್ಪ ಅಂದ್ರೆ Swaraj eight double five F E ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಅಷ್ಟೇ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತೆರಡು ಐತಿ. ಇದು ಕೂಡ ಇದು ಕೂಡ ಐವತ್ತೆರಡು ಎಚ್ ಪಿ ಬರ್ತೈತಿ. ಮತ್ತು ಎಂಟುನೂರು ತಾಸು ಅವರ್ಸ್ ಅಷ್ಟೇ ಈ ಟ್ರ್ಯಾಕ್ಟರ್ ಕೂಡ ಕೆಲಸ ಮಾಡೈತಿ ಗೆಳೆಯರು. ಇದು ಕೂಡ power steering, oil brake, oil clutch ಬರ್ತೈತಿ.
ಗೆಳೆಯರು, ಇದಕ್ಕೂ ಕೂಡ ತೇರದಾಳ ಹುಡ್ಡ ಬಂಪರ್ ಹಾಕ್ಸಿವಿ ಅಂತ ಹೇಳ್ಯಾರ. ಸೌಂಡ್ ಸಿಸ್ಟಮ್ ಹಾಕ್ಸಿಲ್ಲ, ನೀವು ತೊಗೊಂಡು ನೀವು ಹಾಕ್ಸ್ಕೋಬೋದು. ಈ ಟ್ಯಾಕ್ಟ್ರ್ ಹೆಚ್ಚಿನ ಮಾಹಿತಿ ಕೂಡ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ. ಇವೆರಡು ಟ್ಯಾಕ್ಟ್ರದ ಏಜೆಂಟ್ರು ಒಬ್ಬರ, ಅವ್ರದ್ದು ಮೊಬೈಲ್ ನಂಬರ್ ಹಾಕಿರ್ತೀವಿ. ತೊಗೊಳೋದ್ರ ಅರ್ಜೆಂಟ್ ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೋಬೋದು. ಯಾಕಪ್ಪ ಅಂದ್ರೆ ಇಷ್ಟೊಂದು ಕಡಿಮೆ ರೇಟ್ನ್ಯಾಗ ಇಷ್ಟು ಒಳ್ಳೆ ಟ್ಯಾಕ್ಟ್ರ ಸಿಗೋದು ಅಪರೂಪ. ಮಿಸ್ ಮಾಡ್ಕೊಂಡಿದ್ರೆ ಸಿಗೋಂಗಿಲ್ಲ. ಇದು ಸ್ವರಾಜ್ಯದ ಏನು ಪ್ರೈಸ್ ಹೇಳ್ಯಾರ ಅಂದ್ರೆ ಎರಡು ಸಾವಿರದ ಇಪ್ಪತ್ತೆರಡು ಮಾಡಲ್ ಐತಿ, ಐವತ್ತೆರಡು ಎಚ್ ಪಿ ಬರ್ತೈತಿ ಗೆಳೆಯರ. ಎರಡು ಸಿಂಗಲ್ ಓನರ್ದವ. ಪ್ರೈಜ ಇದು ಕೂಡ ಗೆಳೆಯರೇ ಏಳು ಲಕ್ಷದ ಎಂಬತ್ತು ಸಾವಿರ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಮತ್ತು ಎರಡು ಥರದ್ದು ಅಮೌಂಟ್ ಭಾಳ ಆಕಾವ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಅಕಸ್ಮಾತ್ ನೀವು ಆನ್ಲೈನ್ ಪೇಮೆಂಟ್ ಮಾಡಿ ಮೋಸ ಹೋದರೆ ಯೂಟ್ಯೂಬ್ದವ್ರು ಕಾರಣ ಅಲ್ಲ, ನಿಮಗೆ ಸ್ಪಷ್ಟವಾಗಿ ಹೇಳ್ತೀವಿ. ನಿಮಗೆ ಹಳೆಯ ಟ್ಯಾಕ್ಟರ್ಗಳು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸ್ ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ಮತ್ತು ಎರಡು ಟ್ಯಾಕ್ಟರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.